ನಮಸ್ತೆ ಸ್ನೇಹಿತರೆ, ಜಾಗತಿಕ ಪ್ರಪಂಚಕ್ಕೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ದಿನೇಶ್ ಕಾರ್ತಿಕ್ ಈ ಹೆಸರನ್ನು ಸಾಮಾನ್ಯವಾಗಿ ಎಲ್ಲ ಕ್ರಿಕೆಟ್ ಪ್ರಿಯರು ಕೇಳೇ ಇರುತ್ತಾರೆ. ಒಂದು ಕಾಲದಲ್ಲಿ ಭಾರತ ತಂಡದ ಪ್ರಮುಖ ಬ್ಯಾಟ್ಸ್ಮನ್ ಮತ್ತು ವಿಕೆಟ್ ಕೀಪರ್ ಆಗಿದ್ದ ದಿನೇಶ್ ಕಾರ್ತಿಕ್ ಅವರು ಇಂದು ಬೆಂಗಳೂರು ತಂಡದ ಪ್ರಮುಖ ಬ್ಯಾಟ್ಸ್ಮನ್ ಆಗಿದ್ದಾರೆ. ಕಳೆದ ಪಂದ್ಯದಲ್ಲಿ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡುವುದರ ಮೂಲಕ ತಂಡದ ಗೆಲುವಿನಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದರು ದಿನೇಶ್ ಕಾರ್ತಿಕ್. ಸಾಕಷ್ಟು ಕ್ರಿಕೆಟ್ ಪ್ರಿಯರ ಮೆಚ್ಚುಗೆಗೆ ಕಾರಣರಾಗಿದ್ದ ದಿನೇಶ್ ಕಾರ್ತಿಕ್ ಅವರು ತಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ನೋವುಗಳನ್ನು ಅನುಭವಿಸಿದವರು ಆಗಿದ್ದಾರೆ. ವೈವಾಹಿಕ ಜೀವನದ ವಿಷಯವಾಗಿ ಬಹಳ ನೋವುಗಳನ್ನು ಅನುಭವಿಸಿದ್ದ ದಿನೇಶ್ ಕಾರ್ತಿಕ್ ಅವರು ಇಂದು ಎಲ್ಲ ನೋವುಗಳನ್ನು ಮರೆತು ತಮ್ಮನ್ನು ತಾವು ಕ್ರಿಕೆಟ್ನಲ್ಲಿ ತೊಡಗಿಸಿಕೊಂಡಿದ್ದಾರೆ ಅಂತಲೇ ಹೇಳಬಹುದು. ಹೌದು ಸ್ನೇಹಿತರೆ, ತನ್ನ ಹೆಂಡತಿ ಮತ್ತು ಆಪ್ತ ಗೆಳೆಯನಿಂದ ಆದ ಮೋಸಕ್ಕೆ ದಿನೇಶ್ ಕಾರ್ತಿಕ್ ತುತ್ತಾದರು ಅಂತಲೇ ಹೇಳ್ಬೋದು. ಹಾಗಾದರೆ ಆಪ್ತ ಗೆಳೆಯ ಮತ್ತು ದಿನೇಶ್ ಕಾರ್ತಿಕ್ ಅವರ ಹೆಂಡತಿ ದಿನೇಶ್ ಕಾರ್ತಿಕ್ ಅವರಿಗೆ ಮಾಡಿದ ಬಹುದೊಡ್ಡ ಮೋಸ ಏನು ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನೀವು ಇನ್ನೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಎರಡು ಸಾವಿರದ ಏಳನೇ ಇಸವಿಯಲ್ಲಿ ಇಪ್ಪತ್ತೊಂದು ವರ್ಷದ ದಿನೇಶ್ ಕಾರ್ತಿಕ್ ಅವರು ತನ್ನ ಬಾಲ್ಯದ ಗೆಳತಿಯಾದ ನಿಖಿತಾ ವಂಜಾರ ಅವರನ್ನು ಮದುವೆಯಾಗುತ್ತಾರೆ. ನಿಖಿತಾ ಅವರ ತಂದೆ ಮತ್ತು ದಿನೇಶ್ ಕಾರ್ತಿಕ್ ಅವರ ತಂದೆ ಉತ್ತಮ ಸ್ನೇಹಿತರಾಗಿದ್ದ ಕಾರಣ ತಮ್ಮ ಸ್ನೇಹವನ್ನು ಮತ್ತೊಂದು ಹಂತಕ್ಕೆ ಮುಂದುವರಿಸಲು ತಮ್ಮ ಮಕ್ಕಳ ಮದುವೆಯನ್ನು ಮಾಡುತ್ತಾರೆ. ಮದುವೆಯಾಗಿ ಸುಮಾರು ಐದು ವರ್ಷಗಳ ಸುಖ ಸಂಸಾರ ಮಾಡಿದ ದಿನೇಶ್ ಕಾರ್ತಿಕ್ ಮತ್ತು ನಿಖಿತಾ ಅವರ ಜೀವನದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶವಾಗುತ್ತದೆ. ಅದುವೇ murali vijay. Murali Vijay ಮತ್ತು ದಿನೇಶ್ ಕಾರ್ತಿಕ್ ಅವರು ಆಪ್ತ ಸ್ನೇಹಿತರು. ಸಾಕಷ್ಟು ವರ್ಷಗಳ ಕಾಲ ಒಂದೇ ತಂಡದಲ್ಲಿ ಕ್ರಿಕೆಟ್ ಆಡಿದವರು ಕೂಡ ಆಗಿದ್ದರು. ದಿನೇಶ್ ಕಾರ್ತಿಕ್ ಮತ್ತು murali vijay ನಡುವೆ ಉತ್ತಮವಾದ ಸ್ನೇಹವಿದ್ದ ಕಾರಣ murali vijay ಅವರು ಆಗಾಗ ದಿನೇಶ್ ಕಾರ್ತಿಕ್ ಅವರ ಮನೆಗೆ ಬರುತ್ತಿದ್ದರು. ಆಗಾಗ murali vijay ಅವರು ದಿನೇಶ್ ಕಾರ್ತಿಕ್ ಅವರ ಮನೆಗೆ ಬರುತ್ತಿದ್ದ ಕಾರಣ ನಿಖಿತಾ ಅವರಿಗೆ murali vijay ಅವರ ಪರಿಚಯ ಬಹಳ ದೊಡ್ಡದಾಗಿ ಆಗುತ್ತದೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಅದು ಹೇಗೋ ಗೊತ್ತಿಲ್ಲ, ತಮಿಳುನಾಡಿನ ತಂಡದಲ್ಲಿ ಕಾರ್ತಿಕ್ ಅವರ ಸಹ ಆಟಗಾರನಾಗಿ ಆಡುತ್ತಿದ್ದ murali vijay ನಿಖಿತಾ ಅವರಿಗೆ ಪ್ರೀತಿ ಚಿಗುರುತ್ತದೆ. ಅದು ಎರಡು ಸಾವಿರದ ಹನ್ನೆರಡನೇ ಇಸವಿ. ತಮಿಳುನಾಡು ತಂಡ ಕರ್ನಾಟಕ ತಂಡದ ವಿರುದ್ಧ ಆಡುತ್ತಿದ್ದ ಸಮಯದಲ್ಲಿ ದಿನೇಶ್ ಕಾರ್ತಿಕ್ ಅವರಿಗೆ ತನ್ನ ಹೆಂಡತಿ ನಿಖಿತಾ ಮತ್ತು ವಿಜಯ್ ನಡುವಿನ ಪ್ರೀತಿ ಗೊತ್ತಾಗುತ್ತದೆ. murali vijay ಮತ್ತು ನಿಖಿತಾ ನಡುವೆ ಸಂಬಂಧ ಇರುವ ವಿಷಯ ದಿನೇಶ್ ಕಾರ್ತಿಕ್ ಅವರಿಗೆ ತಿಳಿದ ನಂತರ ಇಬ್ಬರ ವೈವಾಹಿಕ ಜೀವನ ಹದಗೆಡುತ್ತದೆ ಅಂತಲೇ ಹೇಳ್ಬೋದು. ಇಬ್ಬರ ನಡುವಿನ ವೈವಾಹಿಕ ಜೀವನ ಹದಗೆಟ್ಟ ನಂತರ ದಿನೇಶ್ ಕಾರ್ತಿಕ್ ಅವರು ನಿಖಿತಾ ಅವರಿಗೆ ವಿಚ್ಛೇದನವನ್ನು ಕೊಡಲು ನಿರ್ಧಾರ ಮಾಡುತ್ತಾರೆ. ದಿನೇಶ್ ಕಾರ್ತಿಕ್ ಅವರು ನಿಖಿತಾ ಅವರಿಗೆ ವಿಚ್ಛೇದನ ಕೊಡುವ ಸಮಯದಲ್ಲಿ ನಿಖಿತಾ ಅವರು ಗರ್ಭಿಣಿಯಾಗಿದ್ದರು. ದಿನೇಶ್ ಕಾರ್ತಿಕ್ ಅವರಿಂದ ವಿಚ್ಛೇದನ ಪಡೆದುಕೊಂಡ ನಿಖಿತಾ ಅವರು ಕೆಲವೇ ಸಮಯದಲ್ಲಿ murali vijay ಅವರನ್ನು ಮದುವೆಯಾಗುತ್ತಾರೆ.
ನಿಖಿತಾ ಅವರಿಂದ ದೂರವಾದ ನಂತರ dinesh karthik ಅವರು ಸಾಕಷ್ಟು ಸಮಯ ಒಬ್ಬಂಟಿಯಾಗಿ ಜೀವನವನ್ನು ನಡೆಸುತ್ತಾರೆ. ಮೂರು ವರ್ಷಗಳ ಕಾಲ ಒಬ್ಬಂಟಿಯಾಗಿ ಜೀವನವನ್ನು ಮಾಡಿದ್ದ dinesh karthik ಅವರು ಎರಡು ಸಾವಿರದ ಹದಿನೈದನೇ ಇಸವಿಯಲ್ಲಿ ಭಾರತೀಯ ಕ್ವಾಶ್ ಆಟಗಾರ್ತಿ ದೀಪಿಕಾ ಪಲ್ಲಿಕಲ್ ಅವರನ್ನು ಮದುವೆಯಾಗುತ್ತಾರೆ. ಎರಡು ಸಾವಿರದ ಹದಿನೈದರಲ್ಲಿ ದೀಪಿಕಾ ಪಲ್ಲಿಕಲ್ ಮತ್ತು dinesh karthik ಅವರ ನಡುವೆ ಪ್ರೀತಿ ಉಂಟಾಗಿ ಅದೇ ವರ್ಷ ಅವರಿಬ್ಬರು ಮದುವೆಯನ್ನು ಕೂಡ ಮಾಡಿಕೊಳ್ಳುತ್ತಾರೆ. ನಿಖಿತಾ ಮಾಡಿದ ಮೋಸದಿಂದ ಮೂರು ವರ್ಷಗಳ ಕಾಲ ಒಬ್ಬಂಟಿಯಾಗಿ ಜೀವನವನ್ನು ಮಾಡಿದ್ದ dinesh karthik ಅವರ ಜೀವನವನ್ನು ಬೆಳಗಿಸಿದ್ದು ದೀಪಿಕಾ ಪಲ್ಲಿಕಲ್ ಅಂತಾನೆ ಹೇಳಬಹುದು. ಸ್ನೇಹಿತರೆ, dinesh karthik ಅವರ ಆಪ್ತ ಸ್ನೇಹಿತ murali vijay ಮಾಡಿದ ಈ ದ್ರೋಹದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಂತೆ ಮತ್ತೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ನಮಸ್ತೆ.